ಗ್ರಾಮದವನೇ. ಇಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಇದೆ, ಒಬ್ಬ PDO ಅಧಿಕಾರ ಇದ್ದಾರೆ, ಮತ್ತು ಒಬ್ಬ ಇವರು ಸೆಕ್ರೆಟರಿ ಇದ್ದಾರೆ, ಆಡಳಿತಾಧಿಕಾರಿಗಳು ಇಬ್ಬರು ಇದ್ದಾರೆ. ಇದ್ದೂ ಒಬ್ಬ ನೌಕರನ್ಗ ಸಪೋರ್ಟ್ ಮಾಡಿಲ್ಲ ಅಂತಂದಮೇಲೆ ಇನ್ನು ಸಾಮಾನ್ಯ ಜನ ಎಲ್ಲೂರಾಗ ಏನಾನ ವ್ಯತ್ಯಾಸ ಆದರೆ ಯಾರು ನೋಡ್ತಾರೆ ಸರ್? ಅಲ್ವಾ? ಎಲ್ಲೇ ಗಲಾಟೆ ಏನೇ ಆಗಿರಲಿ ಅವ್ರ ನೌಕರನೇ ತಾನೇ, ಅವ್ರು ನೋಡ್ಬೇಕು ತಾನೆ.
ಇವಾಗ 3 ದಿನ ಆಗೈತಲ್ಲ,
ಅವನ ಬಾಯಲ್ಲಿ ರಕ್ತ ಬಂತ ಏನು ಬಂತ ತಕ್ಷಣ ಕರ್ಕೊಂಡೋಗಿ ಅವ್ನ ಹಾಸ್ಪಿಟ್ಲಿಗೆ ತೋರಿಸಿ ಅವ್ರೇನು ರಕ್ಷಣೆ ಬೇಕೋ ಪೊಲೀಸ್ ಸ್ಟೇಷನ್ ರಕ್ಷಣೆ ಕೊಡಿಸ್ಬೇಕಾರೋದು ಅವರು, ಬೇರೆ ಯಾರೂ ಅಲ್ಲ ಸರ್ ಇಲ್ಲಿ ಬರ್ಬೇಕಾರೋದು. ಮತ್ತು ಇವ್ರಿಗೆ ಹಿಂಗಾಗಿಲ್ಲ ಅಂದರೆ ಎಲ್ಲರೂ ಸಾಮಾನ್ಯ ಜನಕ್ಕೆ ಏನಾಗ್ತದೆ? ಇವ್ರು ಏನು ಮಾಡ್ತಾರೆ ಇವರು? ಇದು ಅಧಿಕಾರನ ಇದು? ಏನಿದು? ಯಾರು ದುಡ್ಡು ಕೊಟ್ಟರೆ ಅವ್ರ ಕಡೆ ಬೇಕಾದ್ರೆ ಹೋಗ್ಬಿಡ್ಬೋದಾ? ಹಾಂ, ಅಲ್ಲಿ ಮೆಂಬರ್ ಏನು ಹೇಳಿದ್ರು ಅದನ್ನೆಲ್ಲ ಕೇಳ್ಬೋದಾ? ಫಸ್ಟು ನೋಡ್ಬೇಕಾರೋದು ನಾವು ಹಲ್ಲೆ ಆಗಿರೋದನ್ನ. ಅವ್ನು ಬ್ಲಡ್ ಬಂದಿದೆ, ಆ ಮಿಷಿನ್ ಹೊಡೆದಾಕಿದ್ದಾರೆ. ಒಬ್ಬ ಅಧಿಕಾರಿ ಅವನು ವಸೂಲಾತಿಗೆ ಹೋದಾಗ ಅದು ಆಗಿರೋದು. ಅದು ಫಸ್ಟ್ ಆ ಕೆಲಸ ಅದನ್ನು ನೋಡ್ಬೇಕು ಅಧಿಕಾರಿಗಳು ಯಾರೇ ಆಗಿದ್ರು.
ಒಟ್ಟಿನಲ್ಲಿ PDO ಅವರೇ ಇದ್ರ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ.
ಹೌದು ಸರ್, ಇದಕ್ಕೆ ಹೌದು ನಿರ್ಲಕ್ಷ್ಯ ತೋರಿಸ್ತಾರಲ್ಲ PDOನೇ ಸರ್. ಇದಕ್ಕೆ ಅದು ಏನೇ ಆಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, PDO ಮೊದಲು ಜವಾಬ್ದಾರಿ ತೊಗೊಬೇಕಾಗಿರೋದು ಇವ್ರ ಪರವಾಗಿ, ಏನೋ ಪಂಚಾಯತಿ ನೌಕರನ ಪರವಾಗಿ ತೊಗೊಬೇಕಾಗಿರೋದು ಅವರು ಸರ್, ಬೇರೆ ಯಾರೂ ಅಲ್ಲ ಸರ್.
ಇದ್ರ ಪರವಾಗಿ ಇವಾಗ ಏನಾರ ಕಂಪ್ಲೇಂಟ್ ಮಾಡಿದ್ದಾರೆ?
ಸರ್ ಇದ್ರ ಪರ ಯುವಕ ಇನ್ನು ಪಾಪ ಏನು ಕಂಪ್ಲೇಂಟ್ ಮಾಡಿಲ್ಲ ಸರ್ ಇವರು. ಇವರಾದರೆ ಇವ್ರಿಗೆ ತೊಂದರೆ ಅಲ್ವಾ ಸರ್? PDO ಅವಾಗ ಏನು ಮಾಡ್ತಾರೆ, ಇವ್ರನ್ನ ಕಿತ್ತಾಕಕ್ಕೆ ಪ್ಲ್ಯಾನ್ ಮಾಡ್ತಾರೆ, ಇಲ್ಲ ಏನೋ ಒಂದು ಮಾಡ್ತಾರೆ, ಇವ್ರು ತೊಂದರೆ ಕೊಡ್ತಾರೆ. ಮೊದಲು PDO ಕಡೆಯಿಂದ ನಾವು ಸಪೋರ್ಟ್ ಆಗ್ಬೇಕು ಸರ್. ಇಲ್ಲ ಅಂತಂದರೆ ನಾವು DC ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಡ್ತೀವಿ ಸರ್. ಅವ್ನು ಅವಾಗಲೇ ಹೇಳಿದೆ ನಾನು, ನಡಿ DC ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ನಾವು ಅಂತ ಹೇಳಿದೆ ಸರ್ ನಾನು. DC ಗಂಟೆ ಕೊಟ್ಟರೆ ಅವಾಗ ಅವರೇ ಮಾತಾಡ್ತಾರೆ ಅಂತ ನಾನು ಹೇಳಿದೆ ಸರ್ ಅವಾಗಲೇ ನಾನು.
ನಿಮ್ಮ ಹೆಸರು?
ಇಷ್ಟು ಹೇಳಿ ನನ್ನ ಹೆಸರು ಮಂಜುನಾಥ್ ಸರ್, ಎಲ್ಲೂರು ನಿವಾಸಿ ಸರ್ ನಾನು.
ನಾನು ಕಂದಾಯ ವಸೂಲಾತಿಗೆ ಅಂದ್ಬಿಟ್ಟು 8 ಗಂಟೆ 10 ನಿಮಿಷಕ್ಕೆ ಬೊಮ್ಮನಹಳ್ಳಿ ಗ್ರಾಮಕ್ಕೆ ತೆರಳಿರ್ತೀನಿ. ಆದರೆ ಅಲ್ಲಿ ಗಲಾಟೆ ಆಗಿರೋ ವಿಷಯ ನನಗೆ ಗೊತ್ತಿರಲ್ಲ. ಆದರೆ ಅಲ್ಲಿ ಹೋಗಿ ಸ್ಪಾಟಲ್ಲಿ ನಿಂತ್ಕೊತಾನೆ ಅವ್ರು ಬಂದು ಏನಕ್ಕೆ ಬಂದಿರೋದು ಅಂತ ನಮ್ಮ ಕಡೆ ಎಲ್ಲಿ ನಾವು ಎಲ್ಲಿಯೂರವ್ರು ಹೋಗಿ ಏನಕ್ಕೆ ಬಂದಿರೋದು ಅಂತ ನಾನು ಅವ್ರನ್ನ ಕೇಳಿದಾಗ ಅವ್ರು ಹಿಂಗೆ ಮೊಬೈಲ್ ಕಿತ್ಕೊಂಡಿದ್ರು ನಮ್ಮೂರ್ದು, ಈಸ್ಕೊಳಕ್ಕೆ ಬಂದ್ವಿ ಅಂತ ಅವ್ರು ಹೇಳ್ತಾರೆ. ಆಮೇಲೆ ನಾನು ಹೋಗಿ ಯಾರು ಏನು ಅಂತ ಕಿತ್ಕೊಂತ ಅಂದವ್ರೆ ಅಂತ ಕೇಳ್ತಾನೆ ಏಕಾಏಕಿ ಬಂದು 7ರಿಂದ 6ರಿಂದ 7 ಮಂದಿ ಬಂದು ಹಿಂದೆಯಿಂದ ಬುಗ್ಸ್ಕೊಂಡು ಹೊಡೆದ್ರು ಸರ್.
ಒಂದ್ 5ರಿಂದ 7 ಜನ ಮಂದಿ
ಮೂಕಲ್ಲಿ ರಕ್ತ ಬಂದು ಬಾಯಲ್ಲಿ ಬ್ಯಾಕ್ ಪೇನ್ ಎಲ್ಲ ಮೂಳೆ ಎಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಆಗಿ ಮೂಕು ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ ಸರ್.
ಕಲ್ಲು
ಕೈಯೂ ನೋವಾಗಿದೆ ಸರ್.
ಮತ್ತೆ ಬ್ಯಾಗ್ ಎಲ್ಲ ಕಿತ್ಕೊಂಡು ಮಿಷಿನ್ ಎಲ್ಲ ಹೊಡೆದಾಕಿ ಮೂಕಕ್ಕೆ ರಕ್ತ ಬರಂಗೆಲ್ಲ ಸುರಿಸಿ ಎಲ್ಲ ನೋಡಿ ಸರ್.
ಹೊಡ್ದಾಕಿದ್ದಾರೆ
ಆದ್ರೆ ನಾನು ಪಂಚಾಯತಿಗೆ ಬಂದು ಲೆಟರ್ ಕೊಟ್ಟೆ, ಅವರು ಯಾವುದೇ ರೀತಿ ನನ್ಗೆ ರೆಸ್ಪಾನ್ಸ್ ಮಾಡಿಲ್ಲ.
ಓಪನ್.
ಆ ಊರ್ನವರೇ ಬಟ್ಟೆ ಕೊಟ್ಬಿಟ್ಟು
ನೋಡಿ ಸರ್.
ಎಲ್ಲ ಬ್ಯಾಗ್ ಎಲ್ಲ ಕಿತ್ತಾಕಿ ಸರ್.
ಓಡ್ಸ್ಕಪ್ಪ ಅಂತ ಹೇಳೋರೆ. ನನಗೆ
ಹೋಗಿ ಆಮೇಲೆ ಆಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ 3 ದಿವಸ ಆಯ್ತು ಸರ್.
ನೋಡಿ ಸರ್, ರಕ್ತ ಮೈಯೆಲ್ಲ ಆಗಿದೆ ಸ್ವಲ್ಪ.
ಆಮೇಲೆ ಪಂಚಾಯತಿ ಅವ್ರನ್ನ ಕೇಳಿದ್ರೆ ಪಂಚಾಯತಿ ಅವರು ನಾವೇನು ಪ್ರೊಸೀಜರ್ ಮಾಡಬೇಕು ಎಲ್ಲ ಮಾಡಿದ್ದೀವಿ, ನೀವು ವೈಯಕ್ತಿಕವಾಗಿ ಗಲಾಟೆಗೆ ಹೋಗಿ ನೀನು ಏಟುಗಳು ತಿಂದಿರೋದು, ಇದಕ್ಕೆ ನಮ್ಗೆ ಯಾವುದೇ ಸಂಬಂಧ ಬರಲ್ಲ ಅಂತ ಹೇಳಿ ಅವರು ಜಾರ್ಕೊಂಡಿದ್ದಾರೆ ಸರ್.
ನೋಡಿ,
ನನ್ಗೆ ಯಾವುದೇ ರೀತಿ ಸಪೋರ್ಟ್ಗೆ ಬಂದಿಲ್ಲ. ಮತ್ತೆ ಯಾವುದೇ ರೀತಿ ನನಗೆ ನಿಮ್ಗೆ ಇದೀನಿ ನಾವು ನೀವೇನೋ ಮಾಡಿ ಅಂತಲೂ ಯಾರು ಹೇಳಿಲ್ಲ. ನೀವೇನೋ ಮಾಡ್ಕೊ ಹೋಗ್ರಿ, ನನ್ನ ಪ್ರೊಸೀಜರ್ ಮುಗಿದೆ ಅಂದ್ಬಿಟ್ಟು PDO ಅವರು ಸೆಕ್ರೆಟರಿ ಅವರು ಈ ಥರ ಹೇಳಿ ನನಗೆ ಅನ್ಯಾಯ ಮಾಡಿದ್ದಾರೆ ಸರ್. ಎಲ್ಲ ನೋಡಿ ಸರ್, ಇನ್ನೂ ಗ್ಲೂಕೋಸು
ಊರ ಪಂಚಾಯತಿ ನಂಬರಲ್ಲಿ ಇಷ್ಟು ಜನ ಇದ್ಕೊಂಡು ಯಾರು ಒಬ್ರು ಸಪೋರ್ಟ್ ಇಲ್ಲ ಸರ್.
ಬದುಕಿದಾನ ಅಂತ ಯಾರು ಒಂದ್ ಫೋನ್ ಕಾಲ್ ಆದ್ರೂ ನೋಡಿಲ್ಲ
ಮೂಕಲ್ಲಿ ಬಾಯಲ್ಲೆಲ್ಲ ರಕ್ತ
ಮೆಂಬರ್ ಸಪೋರ್ಟು ಒಬ್ರು
ಸರ್.
ಬಂದಿದೆ ಸರ್.
ಇಲ್ಲ ಸರ್.
ಅವ್ನ್ ಕೆಲ್ಸದ ಮೇಲೆ ಅಂತ ಬಂದಿತ್ತು.
ಒಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ನನ್ನ ಮಗನ್ಗೆ ಹಿಂಗಾಗಿದೆ. ಒಂದ್ ಮೆಂಬರ್ ಅವರು ಇವ್ರು ಬಂದ್ರು, PDO ಬಂದ್ರು. ನಾನ್ ಬಂದ್ ಕೇಳಿದ್ರೆ ನಮ್ದೇನ್ ಪ್ರೊಸೀಜರ್ ಇದೆ ನಾವು ಮಾಡಿದಿರಿ, ನೀವು ಮುಂದಿನ ಮಾಡ್ರಿ ಅಂದ್ರು. ನಾವಿರ್ತೀವಿ, ನೀವೇನ್ ಬೇಕಾದ್ರೂ ಮಾಡ್ರಿ ಅಂದವರು. ನನ್ನ ಮಗನು 2 ದಿನದಿಂದ ನಿನ್ನೆ ಮತ್ತು ಇವತ್ತು ಒಬ್ಬ ಊರ್ನಲ್ಲಿ ಪಂಚಾಯತಿಯಿಂದ ಒಬ್ಬ ಮೆಂಬರ್ ಆಗ್ಲಿ, ಒಬ್ರು ಅಧ್ಯಕ್ಷರಾಗ್ಲಿ, ಒಬ್ಬರು PDO ಆಗ್ಲಿ, ಯಾರು ಬಂದು ಏನಪ್ಪ ನಿನ್ ಕಷ್ಟ, ಏನಪ್ಪ ನೀನ್ ಬದುಕಿದೀಯಾ ಸತ್ತಿದೀಯಾ ಅಂತ ನೋಡಿಲ್ಲ. ಹಂಗಾದ್ರೆ ಪಂಚಾಯತಿಯಲ್ಲಿ ಕೆಲಸ ಮಾಡೋರ್ಗೆ ಯಾರಿಗೂ ಏನು ಬೆಲೆನೇ ಇಲ್ಲ ಸರ್. ನಮ್ಮ ಮಗು ಕೆಲ್ಸಕ್ಕೆ ಹೋಗಿದ್ದಾನೆ, ಹೋದ್ಮೇಲೆ ಒಂದ್ ಊರಲ್ಲಿ 10 ಜನ ಹೊಡೆದಿದ್ದಾರೆ. ಈ ಊರು ಒಗ್ಗಟ್ಟು ಬೇಡ, ಒಂದ್ ಪಂಚಾಯತಿ ಅಂದ್ರೆ ಒಂದ್ ಊರ್ ಒಳ್ಳೇದಕ್ ಮಾಡೋ ಸರ್ ಇದು. ನಮ್ ಮಗನ್ಗೆ ಇವ್ರು ಬೆಲೆ ಕೊಡಿಲ್ಲ ಅಂದ್ರೆ ನಾಳೆ ದಿನ ನಮ್ಗೆಲ್ಲ ಏನ್ ಹೇಳಿ ರಕ್ಷಣೆ ಕೊಡ್ತಾರೆ ಪಂಚಾಯತಿ ಅವರು? ಏನ್ ಮಾಡ್ತಾರೆ ಸರ್? ಇವತ್ತು ಅವರು ನಮ್ಮೂರಲ್ಲಿ ಹೊಡೆದಿರೋ ರಾಜ ರೋಷವಾಗಿ ಓಡಾಡ್ತಾ ಇದ್ದಾರೆ. ಬೇಡ, ಒಂದ್ ಅಟ್ಲೀಸ್ಟ್ ಅದ ಕಂಪ್ಲೇಂಟ್ ಕೊಟ್ಟಿದ್ರಿ. ಇವತ್ತು 2 ದಿನ 3 ದಿನ ಆಗಿದೆ, ಅವ್ರನ್ನ ತನಿಖೆಗೆ ಕರ್ಸಿಲ್ಲ ಸ್ಟೇಷನ್ ಅವರು, ಪೊಲೀಸರು. ಇವತ್ತು ಅವ್ನ FIR ದಾಖಲೆ ಆಗಿದೆ, ಮೊನ್ನೆನೆ ಆಗಿದೆ, ನಿನ್ನೆ ಮೊನ್ನೆ 3 ದಿನ ಆಗಿದೆ. ಇವತ್ತಿಗೆ ಅವ್ರನ್ನ ಕರ್ಸಿ ಎನ್ಕ್ವೈರಿ ಮಾಡಿಲ್ಲ ಈ ಪೊಲೀಸರು. ಅದನ್ನ ಈ PDO ಅವರು ಬಂದು ಮುಂದೆ ನಿಲ್ಸಿ ಏನು ಅದ್ರ ಮುಂದೆ ಪ್ರೊಸೀಜರ್ ಏನು ಅಂತ ಅವ್ರು ತೋರಿಸಿಲ್ಲ. ನಮ್ಮ ಮಗುಗೆ ಇದೇನಾ ನ್ಯಾಯ ಕೊಡ್ಸೋದು ಇವರು? ಇದೇನಾ ಸರ್ ನ್ಯಾಯ ಕೊಡ್ಸೋದು? ಅವ್ರು ಮಾತ್ರ ರಾಜಾರೋಷವಾಗಿ ಹೊಡೆದವ್ರು ದೀರ್ರಪ್ಪ ಅಂತ ಓಡಾಡ್ಬೇಕು. ನಮ್ಮ ಮಗುಗೆ ಎಲ್ಲಿದೆ ನ್ಯಾಯ? ಯಾರು ಕೊಡೋದು?
ಬಡವ್ರ ಮಕ್ಳಿಗ ಇಲ್ಲಿ ನ್ಯಾಯ ಇಲ್ಲ ಸರ್.
ಸತ್ತೋದ್ರೆ ಒಂದ್ ಹೂನಾರ ಎತ್ಕೊಂಡ್ ಬರ್ತಾರೆ, ಹಾಕ್ತಾರೆ.
ಬಡವ್ರ ಮಕ್ಳಿಗಿಲ್ಲ.
ಇಷ್ಟೇನಾ ಇವ್ರು ಮಾಡೋದು ನಮ್ಮ ಮಗುಗೆ?
ಸತ್ತೋದಾಗ ಒಂದು ಹೂನಾರ ತರಕಷ್ಟೇ ರಾಜಕೀಯ ಅನ್ನೋದು.
ಇವ್ರನ್ನ ನಾವು ಓಟ್ ಹಾಕಿ ಗೆಲ್ಸಿ ರಾಜಕೀಯ ನಿಲ್ಸಿ ಇವ್ರು ನಮ್ಗೆ ಈ ತರ ಹೆಲ್ಪ್ ಮಾಡೋದು ಯಾವ ಮೆಂಬರ್, ಯಾವ ಅಧ್ಯಕ್ಷರು ಸರ್, ಯಾವ ರಾಜಕೀಯ ಸರ್ ಇದು?
ಇಲ್ಲ ಪಂಚಾಯತಿ ಇದು ಅಂತ ಅನ್ನೋದು. ಅದೇ ರಾಜಕೀಯವಾಗಿ ಒಂದ್ ದಾರ ತರಕಷ್ಟೇ ಇಲ್ಲಿ.
ಇನ್ಫ್ಲೂಯೆನ್ಸ್ಗಳ ಮೇಲೆ ಕೊಟ್ಟಿರೋ ನಾವು ಕೊಟ್ಟಿರೋ ಕಂಪ್ಲೇಂಟ್ ನ ಬೇರೆ ತರ ಮಾಡಿದ್ದಾರೆ. ಏನಿದು? ಯಾವ ಕೇಸ್ ಇದು?
ನಾವು ಸ್ವಂತ ಕೆಲ್ಸಕ್ಕೆ ಹೋಗ್ತಾ ಇದ್ರೇನು ಸರ್ ಅವರು?
ಒಂದು ಕೇಳಿ ಇವಾಗ ಇಲ್ಲೇ ಇಲ್ಲೇ.
ನಾವು 8 ಗಂಟೆಗೆ ಹೋಗ್ರಿ ಅಂತ ಇವ್ರು.
ಗೌರ್ಮೆಂಟ್ ಸ್ಕೂಲಲ್ಲೇ ಕಷ್ಟ ಬಿದ್ದು ಓದಿಸಿ ಈ ಕೆಲಸಕ್ಕೆ ಅಂತೇಳಿ ಗೌರ್ಮೆಂಟ್ ಕಣ್ಣಿಂದ ನಾವು ಕೊಡ್ಸ್ಕೊಟ್ಟಿದ್ದೀನಿ. ನಾವು ನಮ್ಗೇನು ಯಾವ ರಾಜಕೀಯ ಯಾವ ದುಡ್ಡು ಇದು ಏನೂ ಇಲ್ಲ. ಏನೋ ದೇವ್ರ ದಯದಿಂದ ಈ ಕೆಲಸ ಸಿಕ್ತು. ಅದನ್ನ ನಿಷ್ಠೆಯಿಂದ ಮಾಡಕ್ಕ ಅಂತ ಹೋಗಿದ್ದಾಗ ಅವನು ಕೆಲ್ಸಕ್ಕೆ ಹೋದ್ನು, ನಾವು ತೋಟಕ್ಕೆ ಹೋದ್ವಿ. ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಏಕಾಏಕಿ ಫೋನ್ ಬಂತು. ಹತ್ಕೊಂಡು ಸುರ್ಕೊಂಡು ಫೋನ್ ಮಾಡಿದೆ, ಏನಪ್ಪ ಅಂತಂತ ಎದ್ನೋ ಬಿದ್ನೋ ಅಂತ ಅಲ್ಲಿನ ಕೆಲಸ ಅಲ್ಲೇ ಬಿಟ್ಟು ಬಿಟ್ಟು ಬಂದು ನೋಡೋ ಅಷ್ಟೊತ್ತ ನನ್ನ ಮಗನ ಬದುಕಿರೋದು ಹೆಚ್ಚು ಆ ರೂಪದಲ್ಲಿದ್ದ. ಅಲ್ಲಿ ನಾವೇನು ಎತ್ತಂತನೂ ತಿಳಿದಿರ ಹಾಸ್ಪಿಟ್ಲ್ ತನಕ ಹೋದ್ರಿ. ಅಲ್ಲಿ ಎಲ್ಲ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಬಂದು ಇಲ್ಲಿ ಕೇಳಿದ್ರೆ ಇಲ್ಲಿ ಒಬ್ರಿಗೊಬ್ರು ರೆಸ್ಪಾನ್ಸ್ ಕೊಡಿಲ್ಲ. ಆಮೇಲೆ ಇಲ್ಲಿ ನಾವು ಕಂಪ್ಲೇಂಟ್ ಬರ್ಕೊಂಡು ಕಂಪ್ಲೇಂಟ್ ಕೊಡೋಣ ಅಂತ ಅಲ್ಲೋದ್ರಿ. ಪಂಚಾಯತಿ ಎಲ್ಲಿ ಕೆಲಸ ಮಾಡ್ತಾ ಇರೋದಕ್ಕೆ ಅಲ್ಲಿಂದ ಒಂದು ಲೆಟ್ರ್ ತಗೊಂಬರ್ರಿ ಅಂತಂದ್ರು. ಆವಾಗ ಅಲ್ಲಿ ಕಂಪ್ಲೇಂಟ್ ಕೊಡಿಲ್ಲ. ಆಮೇಲೆ ಬಂದು ಇಲ್ಲೇ ಬರ್ಸೋಣ ಅಂತಂದರೆ ಇಲ್ಲಿ ಎಲ್ಲ ಬರ್ಸಿದ್ರಿ. ಸೈನ್ ಹಾಕಕ್ಕ ಮೆಂಬರ್ ಅಧ್ಯಕ್ಷ ಆದವ್ರೆ ಇದು FIR ಆದ್ರೆ ನಮ್ಮ ತಲಕ್ ಬರುತ್ತೆ ಅಂತೇಳಿ ನಿರಾಕರಿಸಿದ್ದು ನಾನು ಕಣ್ಣಾರ ನೋಡಿದೆ. ಆಮೇಲೆ PDO ತಿರ್ಗಾ ಸಾಯಂಕಾಲ ಇದು ಮಾಡಿ ಆಯಿತು ನಾನು ಇದ್ದೀನಿ ಅಂತಂತೇಳಿ ಇವು ತಕ ಹೋಗಿ ನಾನು ಅಲ್ಲಿಂದ ಬರ್ತೀನಿ, ನೀವು ಹೋಗ್ರಿ ಅಂತೇಳಿ ಅವ್ರು ನಮ್ಮನ್ನು ಕಳ್ಸ್ಕೊಟ್ರು. ನಾವು ಆವಾಗ ವೈಯಕ್ತಿಕವಾಗಿ ಕಂಪ್ಲೇಂಟ್ ಕೊಡ್ತೀರಿ, ಅವ್ರು ಆಮೇಲೆ ಬರ್ತಾರೆ. ಬಂದ ಮೇಲೆ ಅಲ್ಲಿ ಕಂಪ್ಲೇಂಟು ಕೊಡ್ತಾರೆ. ಹಿಂಗೆ ಏನೋ ಬ್ಯಾಗ್ ನಾವು ಕೊಟ್ಟಿರೋದು ಕಂಪ್ಲೇಂಟಲ್ಲಿದೆ, ಆ ಥರನೇ ಅವರು ಅಲ್ಲಿ ಹೋಗಿ ಕೊಡ್ತಾರೆ. ಆಮೇಲೆ ಮಾಜರ್ಗೆ ಹೋಗ್ತಾರೆ. ಹೋದ್ರೂ ಮಾಜರಲ್ಲಿ ಅಲ್ಲಿ ಹೇಳಿಕೆ ತಗೊಂತಾರೆ. ಏನಂತ ಹೇಳಿಕೆ ತಗೊಂತಾರೆ? ಹ್ಞೂ, ಬಂದು ಅಲ್ಲಿ ಗಾಡಿ ನಿಲ್ಲಿಸ್ದ, ಅಲ್ಲಿ ಏನು ಅಂತ ಅಲ್ಲಿ ಕೇಳ್ತಾ ಇದ್ದಂಗೆನೆ ಏಕಾಏಕಿ ಬಂದು ಐದಾರು ಜನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು. ಏನು ಎತ್ತಂತ ಯಾರು ವಿಚಾರಿಸಿಲ್ಲ. ಬಂದಿದ್ದೆ ಅವ್ನ ಮಖ ನೋಡಿದ ತಕ್ಷಣನೇ ಏನಕ್ಕಾಗಿ ಹೊಡೆದ್ರು, ಹೊಡೆದು ಬ್ಯಾಗ್ ಕಿತ್ತಾಕಿ ಕಲ್ಲಲ್ಲೆಲ್ಲ ಮುಖನ ಹೊಡೆದು ಬೆನ್ನು ಬೆನ್ನು ಕುತ್ತಿಗೆ ಕತ್ತೆಲ್ಲ ಹಿಂಗೆ ಇಸ್ಕಿ ಅವ್ನು ಬದುಕು ಬಂದಿರೋದು ಹೆಚ್ಚು. ಇವಾಗ ನಮ್ಮಂಥ ಬಡವ್ರ ಮಕ್ಕಳು ಇದು ಇಷ್ಟೇ ಮಾತ್ರನಾ ನ್ಯಾಯ? ನಾನು ಅಷ್ಟೇ ಕೇಳ್ತಾ ಇರೋದು. ಇವತ್ತು ನನ್ನ ಮಗನಿಗಾಗಿದ್ದ ಗತಿ ಎಷ್ಟೋ ಜನ ಮಕ್ಕಳು ಈ ಥರ ಪರಿಸ್ಥಿತಿ ಬರ್ಕೂಡ್ದು ಅನ್ನೋದೇ ನನ್ನ ಅಭಿಪ್ರಾಯ. ಅದಕ್ಕೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ ಸರ್.